ಹೌದು, ಧಾರವಾಡ ಜಿಲ್ಲೆಯ ಹೆಬ್ಬಳ್ಳಿ ಎಂಬ ಗ್ರಾಮ ಧಾರವಾಡ ವಿಧಾನಸಭೆ ಕ್ಷೇತ್ರದಲ್ಲೇ ಅತ್ಯಂತ ದೊಡ್ಡ ಗ್ರಾಮ ಪಂಚಾಯಿತಿಯಾಗಿದೆ. ಇಷ್ಟೊಂದು ಜನಸಂಖ್ಯೆ ಇರುವ ಈ ಗ್ರಾಮದಲ್ಲೊಂದು ಪೊಲೀಸ್ ಉಪಠಾಣೆ ಇದೆ. ಆದರೆ ಅದರ ಬಾಗಿಲು ಯಾವಾಗಲೂ ಮುಚ್ಚಿಕೊಂಡೇ ಇರುತ್ತದೆ. ಅಂದರೆ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಪೊಲೀಸರು ಇಲ್ಲಿಗೆ ಬಂದಾಗ ಮಾತ್ರ ಅದರ ಬಾಗಿಲು ತೆರೆಯುತ್ತದೆ. ಅಂದರೆ ಏನಾದರೂ ಕೆಲಸ ಕಾರ್ಯಗಳಿದ್ದಾಗ ಮಾತ್ರ. ಅದು ಬಿಟ್ಟರೆ ನೀವೇ ಚಿತ್ರಪಟಗಳಲ್ಲಿ ನೋಡುತ್ತಿರುವ ಹಾಗೆ ಯಾವಾಗಲೂ ಈ ತರಹ ಕೀಲಿ ಹಾಕಿ ಆ ಬಾಗಿಲಿಗೊಂದು ಯಾರೂ ಏನು ಕೊಳ್ಳೆ ಹೊಡೆಯಬಾರದೆಂದು ಕುಳಿತುಕೊಳ್ಳುವ ಬಾಕನ್ನು ಅಡ್ಡಲಾಗಿ ಇಟ್ಟು ಹೆಬ್ಬಳ್ಳಿ ಪೊಲೀಸ್ ಹೊರಠಾಣೆ ಅನಾಥವಾಗೇ ಇರುತ್ತದೆ. ಸುಮಾರು ಹನ್ನೆರಡರಿಂದ ಹದಿಮೂರು ಹಳ್ಳಿಗಳನ್ನು ಒಳಗೊಂಡ ಈ ಹೆಬ್ಬಳ್ಳಿ ಪೊಲೀಸ್ ಹೊರಠಾಣೆ ಈ ರೀತಿ ಬಾಗಿಲು ಮುಚ್ಚಿಕೊಂಡರೆ ಇಲ್ಲಿ ತೊಂದರೆ ಅನುಭವಿಸುವ ಸಾರ್ವಜನಿಕರ ಪರಿಸ್ಥಿತಿ ಏನು? ಏನಾದರೂ ಹೆಚ್ಚು ಕಮ್ಮಿ ಆದರೆ ತುರ್ತು ಪರಿಸ್ಥಿತಿಯಲ್ಲಿ ಜನರು ಎಲ್ಲಿಗೆ ಹೋಗಬೇಕು? ಯಾರ ಹತ್ತಿರ ನ್ಯಾಯ ಕೇಳಬೇಕು? ಇದಲ್ಲದೆ ಈ ಭಾಗದಲ್ಲಿ ಹಲವು ಕಡೆ ಅಕ್ರಮವಾಗಿ ಸಾರಾಯಿ ಮಾರಾಟ ನಡೆಯುತ್ತಿದೆ. ಒಳ್ಳೆ ಝೊಮ್ಯಾಟೊ ಸ್ವಿಗ್ಗಿ ರೂಪದಲ್ಲಿ ಬರೀ ಫೋನ್ ಮಾಡಿ ಹೇಳಿದರೆ ಸಾಕು, ನೀವು ಇದ್ದಲ್ಲೇ ಬಂದು ಹೆಚ್ಚಿನ ದರಕ್ಕೆ ಅಕ್ರಮ ಸಾರಾಯಿ ಮಾರಾಟ ಮಾಡುತ್ತಾರೆ. ಇಷ್ಟೆಲ್ಲ ನಡೆಯುತ್ತಿದ್ದರೂ ಸಂಬಂಧಿಸಿದವರು ಈ ಅಕ್ರಮಗಳನ್ನು ಯಾಕೆ ತಡೆಯುತ್ತಿಲ್ಲ ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಹೆಬ್ಬಳ್ಳಿ ಗ್ರಾಮದ ಅಕ್ಕಪಕ್ಕ ಅನೇಕ ಖಾಲಿ ಜಾಗಗಳಲ್ಲಿ ಮತ್ತು ಬಾರಿನ ಅಕ್ಕಪಕ್ಕದಲ್ಲಿ ಸಾರ್ವಜನಿಕರು ಮನಸ್ಸೋ ಇಚ್ಛೆ ಸಾರಾಯಿ ಬಾಟಲಿಗಳನ್ನು ರಾಶಿಗಟ್ಟಲೆ ಅಲ್ಲೇ ಬಿಸಾಡಿ ಸಾಕಷ್ಟು ತೊಂದರೆಗಳನ್ನು ಉಂಟು ಮಾಡುತ್ತಿದ್ದರೆ ರಾತ್ರಿ ಗಸ್ತಿನ ಆರಕ್ಷಕರು ಯಾಕೆ ಇದನ್ನು ಇನ್ನೂ ತಡೆಯಲು ಸಾಧ್ಯವಾಗುತ್ತಿಲ್ಲ? ಈ ವರದಿ ನೋಡಿದ ಮೇಲೂ ಸಂಬಂಧಿಸಿದ ಇಲಾಖೆಯವರು ಇದರ ಬಗ್ಗೆ ಗಮನಹರಿಸಿ ಇದನ್ನೆಲ್ಲ ತಡೆಗಟ್ಟುತ್ತಾರಾ ಎಂದು ಕಾಯ್ದು ನೋಡಬೇಕಾಗಿದೆ. ಇನ್ನೂ ಅನೇಕ ಅಕ್ರಮ ಚಟುವಟಿಕೆಗಳನ್ನು ಸಾಕ್ಷ್ಯ ಸಮೇತ ನಿಮ್ಮ ಮುಂದೆ ಇಡುತ್ತೇವೆ ಮುಂದಿನ ವರದಿಯಲ್ಲಿ.